ಎಲ್ರಿಗೂ ನಮಸ್ಕಾರ. MULBAGAL ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಆದಂತ ಒಂದು ಬೃಹತ್ ಉದ್ಯೋಗ ಮೇಳ. ಇದುವರೆಗೆ ಇಂಥ ಕಾರ್ಯಕ್ರಮ ಆಗಿರೋದಿಲ್ಲ, ಇನ್ನು ಆಗೋದು ಡೌಟು. ಯಾಕೆಂದ್ರೆ ಆ ರೀತಿಯಾದಂಥ ಅದ್ಭುತವಾದಂಥ ಒಂದು ಉದ್ಯೋಗ ಮೇಳವನ್ನು ಇವತ್ತು ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ, ಕೊತ್ತೂರು ಮಂಜುನಾಥ್ ಅವರ ಸಾರಥ್ಯದಲ್ಲಿ ಇವತ್ತು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸುಮಾರು 10-15 ದಿನಗಳಿಂದ ನಮ್ಮ ಅನೇಕ ನಮ್ಮ ಪಕ್ಷದ ಮುಖಂಡರು, ನಮ್ಮ NSU ಅವರು, ಲೇಬರ್ ಸೆಲ್ ಅವರು, ಯೂತ್ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ಸು, ಪೇರೆಂಟಲ್ ಕಾಂಗ್ರೆಸ್ಸು ಎಲ್ಲ ಮುಖಂಡರು ಇದಕ್ಕೆ ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಂಡು ಅವ್ರದೇ ಆದಂತಹ ಇಚ್ಛಾಶಕ್ತಿಯಿಂದ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕು, MULBAGAL ತಾಲೂಕಿನ ಜನತೆಗೆ ಒಳ್ಳೇದು ಮಾಡಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಕುಟುಂಬಗಳು ಇವತ್ತು ಸುಮಾರು 7,000ರಿಂದ 8,000 ಜನ ಒಂದು ರಿಜಿಸ್ಟರ್ ಮಾಡಿ ಎಂಟ್ರಿ ಬಂದಿದ್ದೆ ಒಂದು 8,000 ಜನ ಬಂದಿರ್ತಾರೆ ರಾಜೇಂದ್ರ. 8,000 ಜನ ನಮ್ಮ ಹುಡುಗರು ನಿರುದ್ಯೋಗ ಯುವಕ ಯುವತಿಯವರು ಬಂದಿದ್ರು. ಅದ್ರಲ್ಲಿ ಸುಮಾರು ಒಂದು ಈಗಲೇನೆ ಒಂದು 2,000 3,000 ಮೇಲ್ಪಟ್ಟು ಸೆಲೆಕ್ಟ್ ಆಗಿದ್ದಾರೆ. ಇನ್ನೊಂದು ವಾರದಲ್ಲಿ ಅವ್ರಿಗೆಲ್ಲ ಇನ್ಫಾರ್ಮೇಶನ್, ಕೆಲವರಿಗೆಲ್ಲ ಇನ್ಫಾರ್ಮೇಶನ್ ಬರುತ್ತೆ. ಎಲ್ಲರೂ ಬಂದವ್ರಿಗೆಲ್ಲಾನು ಅನುಕೂಲ ಆಗುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಯಶಸ್ವಿಯಾಗಿ ಮಾಡ್ಬೇಕಾದ್ರೆ ಅನೇಕ ಮುಖಂಡರು ಇದಕ್ಕೆ ಇಚ್ಛೆ ಸಾಥ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ತಾವೆಲ್ಲಾನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮ ಸಕ್ಸಸ್ ಆಗೋಕೆ ಸಹಕಾರ ಕೊಟ್ಟಂತ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸೋಕೆ ಹೇಳಕ್ ಬಯಸ್ತೀನಿ. ಇಷ್ಟು ಅದ್ಭುತವಾಗಿ ಯಶಸ್ವಿ ಆಗ್ಬೇಕಾದ್ರೆ ಇಲ್ಲೂ ನಾವು ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ ಇವಾಗ 5 ಗಂಟೆ ಆಗ್ತಾ ಇದೆ. 5 ಗಂಟೆವರೆಗೂ ಎಲ್ಲೂ ಒಂದೇ ಒಂದು ಮಿಸ್ಟೇಕ್ ನಡೆದಿಲ್ಲ. ಒಂದು ಎಲ್ಲ ಊಟದ ವ್ಯವಸ್ಥೆಯಿಂದ ಇರ್ಬೋದು, ಪೆಂಡಾಲ್ ವ್ಯವಸ್ಥೆಯಿಂದ ಇರ್ಬೋದು, ಮೈಕಿಂದ ಇರ್ಬೋದು. ಸೊ ನಾವು ವಿಭಿನ್ನವಾದಂತಹ ಶೈಲಿಯಲ್ಲಿ ಇವತ್ತು ವಾಕಿ ಟಾಕಿನ ತರಿಸಿದ್ವಿ MULBAGAL ತಾಲೂಕಿಗೆ. ನಮ್ಮೆಲ್ಲ ಇಂಪಾರ್ಟೆಂಟ್ ವಾಲಂಟಿಯರ್ಸ್ಗೆ ವಾಕಿ ಕಮ್ಯುನಿಕೇಶನ್ ಮಾಡೋಕೆ ಎಲ್ಲೆಲ್ಲಿ ಯಾರ್ಯಾರು ಮಾಡ್ಬೇಕು ಅಂತ ಹೇಳಿ ಅನೇಕ ಯುವಕ ಮಿತ್ರರೆಲ್ಲ ಇದಕ್ಕೆ ತುಂಬಾ ಇಚ್ಛಾಶಕ್ತಿಯಿಂದ ಕಷ್ಟಪಟ್ಟು ಈ ಒಂದು ಉದ್ಯೋಗ ಮೇಳವನ್ನು ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆ ಅಂತ ತುಂಬಾ ಸಹಕಾರ ಕೊಟ್ಟು ಅವ್ರ ಜವಾಬ್ದಾರಿ ಕರ್ತವ್ಯ ಲೋಪ ಎಸ್ದಾರ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ನಗರಸಭೆಯವರು ಈ ಕಾರ್ಯಕ್ರಮಕ್ಕೆ ಅವ್ರದೇ ಆದಂತ ಇದರಿಂದ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಒಂದು ಈ ಸಮಯದಲ್ಲಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಹೆಲ್ತ್ ಆರೋಗ್ಯ ಇಲಾಖೆ ಮತ್ತೆ ಅನೇಕ ಅನೇಕ ಜನರು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ.